ಒಂದು ತೋಟ ಇತ್ತು. ತೋಟದಲ್ಲಿ ಒಬ್ಬ ಮಹಿಳೆ, ಆಕೆಯ ತೋಟ ಅದು, ಹೂದೋಟ. ಒಬ್ಬಳೇ ಅಲ್ಲಿ ವಾಸ ಮಾಡಿದ್ಲು. ಆಕೆಯ ತೋಟದಲ್ಲಿ ಆಕೆ ಬೆಳೆಸ್ತಾ ಇರೋದು ಹೂಗಳನ್ನು, ಬಹಳ ಸುಂದರವಾದ ಹೂಗಳನ್ನು ಬೆಳೆಸ್ತಾ ಇದ್ಲು. ಉಪಜೀವನಕ್ಕಾಗಿ ಒಂದಿಷ್ಟು ಗಿಡಗಳನ್ನು ಹಚ್ಚಿಕೊಂಡಿದ್ಲು. ಆ ಊರಲ್ಲೇ ಒಂದು ವಿಶಾಲವಾದ ಗುಡಿ, ರಾಜ ಮಂದಿರವನ್ನು ಕಟ್ಟಿದ್ದ. ಬಹಳ ಸುಂದರವಾದ ಮಂದಿರ, ದೈವ ಮಂದಿರ, ವಿಶಾಲವಾದದ್ದು. ನಿಮ್ಮದಲ್ಲ ಇಲ್ಲಿ ಹಳೇಬೀಡು, ಇಲ್ಲೇ ನಿಮ್ಮದು ಈಶ್ವರ ಅಂತೇನದ ಅಲ್ಲ, ಇಂಥದ್ದು ಶಿವದೇವಾಲಯ, ಬಹಳ ವಿಶಾಲ ದೇವಾಲಯ ಕಟ್ಟಿದ್ದ. ಅಲ್ಲಿ ಜನ ಸಾವಿರ ಸಾವಿರ ಜನ ದರ್ಶನಕ್ಕೆ ಬರ್ತಿದ್ರು, ಅರ್ಚನೆಯಲ್ಲಿ ಭಾಗವಹಿಸ್ತಿದ್ರು. ಇಂಥದೊಂದು ದೇವಾಲಯ. ಆಕೆ ಪ್ರತಿದಿನ ಗುಡಿಗೆ ಬೇಕಾಗುವಂಥ ಹೂಗಳನ್ನು ಕೊಟ್ಟು ಕಳಿಸ್ತಿದ್ಲು. 40 ವರುಷ ಹೂಗಳು ದೇವಾಲಯಕ್ಕೆ ಹೋಗ್ತಾ ಇದ್ದು. ಆದರೆ ಯಾರು ಕಳಿಸ್ತಾರನ್ನೋದು ಪೂಜಾರಿ ನೋಡಿರಲೇ ಇಲ್ಲ. ಬರ್ತದ್ದು ತಗೋತಿದ್ದ, ಪೂಜೆ ಮಾಡ್ತಾ ಇದ್ದ. ಒಂದು ದಿವಸ ಅವನಿಗೆ ಕುತೂಹಲ ಆಯಿತು, ಇಷ್ಟು ವರ್ಷ ಕಳಿಸ್ತಾರಲ್ಲ ಯಾರಿವರು ಅಂತ ಕುತೂಹಲ ಆಯಿತು. ಆ ಬಳಿಕ ಅಲ್ಲಿ ತೋಟಕ್ಕೆ ಹೋದ. ಈಕೆ 40 ವರ್ಷದ ಹಿಂದಿನಿಂದ ಕಳಿಸ್ತಿದ್ಲು, ಈಗ ಆಕೆಯ ವಯಸ್ಸು 60, ಮುಪ್ಪಾಗಿತ್ತು. ಆದರೆ ಹೂದೋಟ ಬೆಳೆದಿದ್ಲು, ಸುಂದರ ಹಣ್ಣುಗಳನ್ನು ಬೆಳೆದಿದ್ಲು. ಹಾದಿಗೆ ಹೋಗೋರಿಗೆ ಬರೋರಿಗೆ ಹೂಗಳನ್ನು ಕೊಡ್ತಿದ್ಲು, ಹಣ್ಣುಗಳನ್ನು ಕೊಡ್ತಿದ್ಲು, ಬಿಲ್ಲಿಲ್ಲ. ತಾವು ವಿಚಾರ ಮಾಡಂಗದು. ಒಂದು ಕಪ್ ನೀರು ಕೊಟ್ಟರೆ ಬಿಲ್ಲ ಇಡುವ ಕಾಲ ಯಾವುದು?
ಒಬ್ಬ ಸಾಮಾನ್ಯ ಹೆಣ್ಣು ಮಗಳು 40 ವರ್ಷಗಳ ಕಾಲ ಹಾದಿಯಿಂದ ಹೋಗುವವರಿಗೆ ಹಣ್ಣಿನ ರಸ ಕೊಟ್ಟಿದ್ಲು, ಹೂವಿನ ಸುಗಂಧ ಕೊಟ್ಟಿದ್ಲು, ಅವರ ಮನಸ್ಸನ್ನು ಅರಳಿಸಿದ್ಲು. ಆದರೆ ಒಂದು ಸಲ ಕೂಡ ಅವರು ಎದುರಿಗೆ ಕೈ ಒಡ್ಡಿರಲಿಲ್ಲ, ಇದರ ಬೆಲೆ ಇಷ್ಟು ಅಂತ ಹೇಳಿರಲಿಲ್ಲ. ಯಾಕೆ ಬೆಲೆ ಕಟ್ಟಬಾರದು? ಭೂತಾಯಿ ಬೆಲೆ ಕಟ್ಟಿಲ್ಲ ಆದ ಬಳಿಕ ನಾನು ಯಾಕೆ ಕಟ್ಟಬೇಕು? ಏನು ಆ ಭಾವನೆ ನೋಡಬೇಕು. ಒಂದು ದಿನ ಆತ ಪೂಜಾರಿ ಬಂದ, ತೋಟದಲ್ಲಿ ಪ್ರವೇಶ ಮಾಡ್ದ. ಈ ಮುದಿಕೆ ಕೂತ್ಕೊಂಡಿದ್ಲು ಒಂದು ಗಿಡದ ಕೆಳಗೆ. ಅವಾಗ ಆತ ಕೇಳ್ದ, ನೀನೇ ಏನು ದಿನಾಲು ಹೂಗಳನ್ನು ಕಳಿಸಿಕೊಡ್ತೀಯಲ್ಲ, ಕಳೆದ 40 ವರ್ಷದಿಂದ ಕಳಿಸ್ತಾ ಇದೆಯಲ್ಲ ಅಂದ. ಹೌದು ಅಂದ್ಲು. ಆದರೆ ನೀನು ಗುಡಿಗೇನೆ ಬಂದಿಲ್ಲಲ್ಲ ಯಾಕೆ ಅಂದ. ಇದು ಹೇಳಿ 40 ವರ್ಷ ಗುಡಿಗೆ ಹೋಗಿರಲಿಲ್ಲ ಆಕೆ, ಆದರೆ ಹೂಗಳನ್ನು ಕಳಿಸ್ತಾ ಇದ್ಲು. ಗುಡಿಗೆ ಒಂದು ದಿವಸ ಬಂದಿದ್ದು ನಾ ನೋಡಿಲ್ಲಲ್ಲ ಅಂದ. ಅವಾಗ ಮುದಿಕೆ ಹೇಳಿದ್ಲು, ಅಲ್ಲಿ ಹೋಗುವ ಅವಶ್ಯಕತೆ ನನಗಿರಲಿಲ್ಲ ಅಂದ್ಲು. ಯಾಕೆ ಅಂತ ಕೇಳ್ದ. ಯಾಕೆ ಅಂದರೆ ನಾ ಎಲ್ಲಿ ಹೂ ಬೆಳಿತೇನಲ್ಲ ಅಲ್ಲೇ ಅವ ಇರೋದು, ಅಲ್ಲಿರೋದು. ಅವನ ದರ್ಶನಕ್ಕಾಗಿ ನಾನು ಬರೋದಲ್ಲ, ಅವನೇ ನಾನು ಬೆಳೆದಲ್ಲಿ ಬರೋದು. ಮತ್ತು ಹೂವ್ಯಾಕೆ ಕಳಿಸ್ತೀ ಅಂದ. ನನ್ನಲ್ಲಿ ಹೂವದಾವ ಕಳಿಸ್ತೀನಿ ಅಷ್ಟೇ, ಇನ್ನೇನದ, ನಿಮಗೆ ಆನಂದವಾಗ್ತದೆ, ನೂರಾರು ಜನ ನೋಡ್ತಾರೆ, ಸಂತೋಷ ಪಡ್ತಾರೆ, ಅದಕ್ಕೆ ಕಳಿಸ್ತೀನಿ ಅಂದ್ಲು. ಅವಾಗ ಆ ತಂದ ಒಂದು ಹೂವು ಇಟ್ಟವರು ಕೈ ಒಡ್ಡಿ ಬೇಡ್ತಾರೆ, ಒಂದು ಹನಿ ಎಣ್ಣೆ ಹಾಕಿದವರು ಒಂದು ಲಿಸ್ಟೇ ಕೊಡ್ತಾರೆ ಡಿಮಾಂಡ್ಸದ್ದು. ನೀನು 40 ವರ್ಷ ಕಳಿಸಿ ಏನೂ ಬೇಡಿಲ್ಲಲ್ಲ, ಎಂಥ ಆಶ್ಚರ್ಯ ಅಂದ. ಅವಾಗ ಆಕೆ ಹೇಳಿದ್ಲು, ಗೊತ್ತಿಲ್ಲ ನಿನಗೆ, I am the lover of God, ನಾನು ದೇವನ ಪ್ರೇಮಿ, ಪ್ರೇಮಿ ಎಲ್ಲಾದರೂ ಭಿಕ್ಷಾ ಬೇಡ್ತಾರೇನು ಅಂದ್ಲು. I give and take joy in giving, not in taking from God whom I worship, love. ನನ್ನ ಪೂಜೆ ಅಂದರೆ ಪ್ರೇಮ.
ಮತ್ತು ಯಾರನ್ನು ನಾನು ಪ್ರೀತಿಸ್ತೇನೆ ಅವರೆದರ ಕೈ ಹೆಂಗೆ ಒಡ್ಲಿಕ್ಕಾಗ್ತದ ನಾನ? ಸಾತು ನ ಕಾಮಯಮಾನ. ಅದು ಭಕ್ತಿ. ಅದು ಎಲ್ಲಿ ಭಕ್ತಿ ಇರ್ತದ ಅಲ್ಲಿ ಭಿಕ್ಷು ವೃತ್ತಿ ಇರೋದಿಲ್ಲ, ಅಂದರೆ ಹೃದಯ ಬೇಡೋದಿಲ್ಲ. ನಾವು ಈಗ ಹೇಗೆ ಮಾಡ್ತೇವೆ? ಎಷ್ಟು ಗುಡಿಗಳದಾವ, ಎಲ್ಲ ಕಟ್ಟಿದ್ದು ಎದಕ್ಕೆ? ಬೇಡೋದಕ್ಕಾಗಿ. ದೇವರಂತಾನ ಒಬ್ಬರು ಬರೋಲ್ರು ಒಳಗೆ. ಎದಕ್ಕೆ? ಎದಕ್ಕೆ ಬೇಡಲಾರದೆ ಎಷ್ಟು ಚಂದದೆಯಪ್ಪ ಅಂತ ಹೇಳೋರು ಒಬ್ಬರು ಬರೋಲ್ರು. ಭಗವಂತನೇ, ಎಂಥ ದೇವ ನೀನು, ನನಗೆ ಒಂದು ದೇಹ ಕೊಟ್ಟು, ಒಳ್ಳೆಯ ಮನಸ್ಸನ್ನು ಕೊಟ್ಟು, ದುಡಿಯೋ ಸಾಮರ್ಥ್ಯ ಕೊಟ್ಟು, ನಿನಗೆ ಧನ್ಯವಾದ ಹೇಳಕ್ಕೆ ಬಂದೀನಿ ಅಂತ ಒಬ್ಬರು ಬರಬೇಕಲ್ಲ, ಒಬ್ಬರಾದರು ಒಬ್ಬರಾದರು. ಲಕ್ಷಿದ್ದವರು ಅವರೇ, ಕೋಟಿದ್ದವರು ಅವರೇ, 1000 ಕೋಟಿ ಇದ್ದವರು ಅವರೇ. ಯಾರು? ದೇವರಂತಾನ, ಏನು ಮನುಷ್ಯ, ಇಷ್ಟೆಲ್ಲ ಪ್ರಾಣಿಗಳಿಗೆ ನಾನು ಕೊಟ್ಟರು ಒಂದು ದಿವಸ ಒಂದು ಪ್ರಾಣಿ ಬಂದು ನನಗೆ ಕೇಳಿಲ್ಲ. ಇದೇನು ಮನುಷ್ಯನ ತಯಾರ ಮಾಡಿದ್ನೆಲ್ಲ, ಇವ ಬೇಡಕ್ಕೆ ಶುರು ಮಾಡ್ದವ ಇನ್ನೂ ಬಿಟ್ಟಿಲ್ಲ. ನನಗೆ ಮೊದಲು ಅನಿಸ್ತದ ಇನ್ನೇನು ನನಗೆ ಭವ್ಯ ಗುಡಿ ಕಟ್ಟಿ ಆರಾಮಿಡ್ತಾನಂತ ಅನಿಸ್ತದ, ಭವ್ಯ ಗುಡಿ ಕಟ್ಟಿ ಭವ್ಯ ಬೇಡಕ್ಕೆ ಶುರು ಮಾಡ್ತಾನಷ್ಟೆ, ಇನ್ನೇನು ಮಾಡ್ತಾನೆ. ಎಲ್ಲಿವರೆಗೆ ಹೃದಯದಾಗ ಬೇಡೋ ಗುಣ ಅದ, as long as there is a begging bowl in our heart, so long we cannot claim to be the devotees of God. ಎಲ್ಲಿವರೆಗೆ ಹೃದಯದಾಗ ಭಿಕ್ಷಾ ಪಾತ್ರೆ ಅದ, ಅಲ್ಲಿವರೆಗೆ ನಾವು ನಮ್ಮ ಜೀವನವನ್ನು ಹೆಂಗೆ ಸುಂದರ ಮಾಡಬಲ್ಲೆವಿ? ದೇವರಿರಬೇಕು, ಎದಕ್ಕೆ ಗುಡಿ ಕಟ್ಟಬೇಕು ಅಂತ ಇಟ್ಟುಕೊಳ್ಳಿ, ದೇವರಿರಬೇಕು, ಪೂಜೆ ಮಾಡಬೇಕು, ಎದಕ್ಕೆ? To express our gratitudes.
ಆತ ನಮಗೆ ಏನೇನು ಕೊಟ್ಟಾನ ಅದಕ್ಕಾಗಿ ಕೃತಜ್ಞತಾ ಸಲ್ಲಿಸೋದಕ್ಕಾಗಿ. ಕೃತಜ್ಞತಾ ಸಲ್ಲಿ, ಭಗವಂತನೇ ನನಗೆ ನೀನು ವರುಷ ವರುಷ ಉಣ್ಣೋದಕ್ಕನ್ನ ಕೊಟ್ಟಿದೆಯಲ್ಲ, ಅದಕ್ಕೆ ಒಂದು ತುತ್ತು ನಿನಗೆ ಸುಮ್ಮನೆ ವ್ಯಕ್ತ ಮಾಡೋದಕ್ಕಷ್ಟೆ. ಅದು ಭಕ್ತಿ. ಭಕ್ತಿ ಮತ್ತು ಬೇಡಿಕೆ ಕೂಡಿರೋದಿಲ್ಲ. ಭಕ್ತಿ ಮತ್ತು ಭಾವದ ಅಭಿವ್ಯಕ್ತಿ ಕೂಡಿ ಹೋಗ್ತಾವ. ನ ಕಾಮಯಮಾನ. ನಿರೋಧ ರೂಪತ್ವಾತ್. ಯಾಕೆ ಅಂದರೆ ಭಕ್ತಿ ಅಂದ್ರೆ ತ್ಯಾಗ, ತ್ಯಾಗ ಅಂದರೆ ಭಕ್ತಿ, ಭಕ್ತಿ ತ್ಯಾಗ ಒಂದುಗೂಡಿ ಹೋಗ್ತಾ ಇರ್ತಾವ. ಅದು ಭಕ್ತಿ, ಅದು ಪ್ರೇಮ. ಅದು ಒಂದೇನೋ ಕಥೆ ಹೇಳ್ತಿರ್ತಾರೆ. ಒಬ್ಬ ತಾಯಿ ಇದ್ಲು, ಒಬ್ಬ ಮಗ ಇದ್ದ, ತಂದೆ ತೀರಿಕೊಂಡಿದ್ದ. ಸುಮ್ಮನೆ ಒಂದು ಸುಂದರ ಕಥೆ ಇದು. ಅವಾಗ ತಾಯಿ ಮಗನ ಬೆಳೆಸಿದ್ಲು, ಆದರೆ ಮಗ ಒಂದು ಚಲೋ ಕೆಲಸ ಮಾಡಲಿಲ್ಲ. ಏನೇನು ಮಾಡಬಾರದು ಅಂತ ತಾಯಿ ಹೇಳಿದ್ಲೋ ಅದನ್ನು ಮಾಡ್ತಿದ್ದ. ಒಂದು ದಿವಸ ಇಬ್ಬರು ಒಂದೇ ಸಲ ಪ್ರಾಣ ಬಿಟ್ರು. ಅಲ್ಲಿಂದ ಇಬ್ಬರು ಹೋದರು ಸ್ವರ್ಗದ ಬಾಗಿಲ, ಈ ಕಡೆ ನರಕದ ಬಾಗಿಲ, ಎರಡು. ಇಲ್ಲಿ ಅಲ್ಲಿಗೆ ಹೋದರು. ಸ್ವರ್ಗದ ಬಾಗಿಲ ತಟ್ಟಿದ್ಲು ತಾಯಿ. ಅವಾಗ ದೇವದೂತ ಬಾಗಿಲ ತೆಗೆದ. ಈತ ನಿಂತಿದ್ದಲ್ಲ ಹುಡುಗ, ಈ ಹುಡುಗ ತಾಯಿ ಇಬ್ಬರನ್ನು ನೋಡ್ದ. ಅವಾಗ ಅವನಿಗೆ ಗೊತ್ತಾಯಿತು, ನೋಡಿದ ಕ್ಷಣವೇ ಅವನಿಗೆ ಗೊತ್ತಾಯಿತು, ಒಬ್ಬರು ಶುದ್ಧ, ಇನ್ನೊಬ್ಬರು ಅಶುದ್ಧ. ಅವಾಗ ಆತ ಹೇಳ್ದ, ತಾಯಿಯೇ ನಿನಗೆ ಬಾಗಿಲ ತೆರೆದದ, ನಿನ್ನ ಮಗನಿಗೆ ಅಲ್ಲ.
ಆವಾಗ ತಾಯಿ ಹೇಳಿದ್ಲು, ನನಗೆ ಯಾಕೆ ತೆರೆದದ ಹೇಳು ಅಂದ್ಲು. ನೀನು ಬಹಳ ಸ್ವಚ್ಛ ಆದ್ದರಿಂದ ತೆರೆದದ ಅಂದ. ಹಾಗಿತ್ತು ಅಂದ್ರೆ ನಾನು ಯಾವುದನ್ನು ಅನುಭವಿಸಬೇಕೋ ಅವನಿಗೆ ಕೊಡು, ಆತ ಏನನ್ನು ಅನುಭವಿಸಬೇಕೋ ನಾನು ಸ್ವೀಕರಿಸ್ತೇನೆ, ನಾನು ನರಕಕ್ಕೆ ಹೋಗ್ತೇನೆ, ಈ ಹುಡುಗ ಸ್ವರ್ಗದಲ್ಲಿ ಹೋಗಲಿ ಅಂದ್ಲು. ನೋಡಬೇಕು, ಎದ್ಲು, ಹತ್ಸರಾತು ಕನಸಿದು. ತಾಯಿಗೆ ಬಿದ್ದ ಕನಸಲ್ಲ, ಹುಡುಗನಿಗೆ ಬಿದ್ದ ಕನಸು. ಜೀವನ ಬದಲಾಯಿತು, ಕಣ್ಣಲ್ಲಿ ನೀರ ಬಂತು. ತಾಯಿಯ ಪ್ರೇಮ ಎಂಥ ಅದ್ಭುತ ಅಂದ. ನಾನು ಒಂದು ಮಾತು ಕೇಳಲಿಲ್ಲ, ಜೀವನ ಹಾಳು ಮಾಡಿಕೊಂಡೆ. ಆಕೆ ಸ್ವರ್ಗವನ್ನೇ ನನಗಾಗಿ ಬಿಟ್ಟು ನರಕಕ್ಕೆ ಹೊರಟಿದ್ಲು. ನಾನು ಆಕೆ ತೋರಿದ ಮಾರ್ಗವನ್ನು ಬಿಟ್ಟು ನರಕ ಕಟ್ಟಿಕೊಂಡೆ ಜೀವನದಲ್ಲಿ. ಎಂಥ ಅಪ್ರತಿಮ ಪ್ರೇಮ, ಪ್ಯೂರ್ ಲವ್, ಅನ್ಅಡಲ್ಟ್ರೇಟೆಡ್ ಲವ್. ನೋಡಬೇಕು, ಮಿಶ್ರಣ ಇಲ್ಲ, ಸ್ವಚ್ಛ, ಕೊಡೋದೇ ವಿನಃ ಬೇಡೋದಲ್ಲ. ಅಂಥ ಶುದ್ಧ ಶುದ್ಧ ಹೃದಯ, ಅಲ್ಲಿ ಭಕ್ತಿ, ಅಲ್ಲಿ ಬೇಡಿಕೆ ಇಲ್ಲ. ನ ಕಾಮಯಮಾನ, ಅಲ್ಲಿ ತ್ಯಾಗ ನಿರೋಧ ರೂಪತ್ವಾತ್, ಅಲ್ಲಿ ತ್ಯಾಗ. ತ್ಯಾಗ ಭಕ್ತಿ ಎರಡೂ ಕೂಡಿ ಹೋಗ್ತಾವ. ತ್ಯಾಗ ಪರಮ ಪ್ರೇಮ ಎರಡೂ ಕೂಡಿ ಹೋಗ್ತಾವ. ಇದ ಹುಡುಗ ಮುಂದೆ ಒಬ್ಬ ಶ್ರೇಷ್ಠ ಸಂತನಾದ. ಇದು ಬರೇ ಒಂದು ಕನಸಿನಿಂದ ಮನಸ್ಸು ಬದಲಾಗಿತ್ತು. ತಾಯಿ ಜೀವನ ಕಲಿಸಿಕೊಟ್ಟಿತ್ತು ಏನು? ಪವಿತ್ರ ಪ್ರೇಮ, ಪವಿತ್ರ ಪ್ರೇಮ. ಎಂಥ ಜೀವನ, ಇದನ್ನು ಪರಿಶುದ್ಧಗೊಳಿಸಬೇಕು ಅಂತ ಹೊರಟ. ಆತನ ಮಾತುಗಳೆಲ್ಲ ಹರವ್ಯಾವ ಯುರೋಪ ದೇಶದೊಳಗೆ. ಆ ಮಾತುಗಳ ಮಧ್ಯದಲ್ಲೆಲ್ಲ ಲವ್ ಡಿವೈನ್, ಸುಮ್ಮನೆ ಪ್ರೇಮ, ಸುಮ್ಮನೆ ಹಿಂಗೆ ಹರವಬೇಕು.
ತ್ಯಾಗ, ಪ್ರೇಮ ಎರಡರ ಮಿಶ್ರಣ, ಅದೇ ಭಕ್ತಿ ಮಾರ್ಗ. ಎಂಥ ಸುಂದರವಾದ ಮಾರ್ಗ. ಎಲ್ಲಿ ತ್ಯಾಗ ಇರ್ತದ, ಎಲ್ಲಿ ಭಕ್ತಿ ಇರ್ತದ, ಅಲ್ಲಿ ಸಂತೋಷ ಇರ್ತದೆ. ಎಲ್ಲಿ ಪ್ರೇಮದ ಕೊರತೆ ಇರ್ತದ, ಎಲ್ಲಿ ತ್ಯಾಗದ ಕೊರತೆ ಇರ್ತದ, ಅಲ್ಲಿ ಅಸಂತೋಷ ಹರವಿಕೊಂಡಿರ್ತದೆ. ನಾವಿಷ್ಟು ಯಾಕೆ ಅಸಂತೋಷಿಗಳಾಗ್ತಾ ಇದ್ದೇವೆ ಅಂದರೆ ನಮ್ಮಲ್ಲಿ ಎರಡರ ಕೊರತೆ, ಬೇಕು ಅನ್ನೋದು ಕಡಿಮೆ ಆಗ್ತಾ ಇಲ್ಲ, ಪ್ರೇಮ ಇದು ಹರುತಾ ಇಲ್ಲ, ಅಷ್ಟು ಹರುತಾ ಇಲ್ಲ. ಪ್ರತಿಯೊಂದು ವಸ್ತುವಿಗೆ ನಾವು ಬೆಲೆ ಕಟ್ಟಕ್ಕೆ ಶುರು ಮಾಡೇವಿ. ಮನೆಗೆ ಯಾರಾದರೂ ಬಂದು ಒಂದು ಕಪ್ಪ ನೀರ ಕೊಡಿ ಅಂತ ಕೇಳಿದ್ರೆ ನಮ್ಮ ಮನಸ್ಸಿನಲ್ಲಿ ಒಂದು ಕಪ್ ಅಂದ್ರೆ ಎಷ್ಟು? ಒಂದು ಬಾಟ್ಲಿ, ಬಾಟ್ಲಿ ಕಿಮ್ಮತ್ತು ಎಷ್ಟು? 15 ರೂಪಾಯಿ. ಈ ಮನುಷ್ಯಾಗ ಒಂದು ಬಾಟ್ಲಿ ನೀರು ಕೊಟ್ಟರೆ 15 ರೂಪಾಯಿ ಖರ್ಚಾಗ್ತದೆ ಹಿಂಗ. ಆದರೆ ಆಕಾಶದಿಂದ ಧಾರಾಕಾರವಾಗಿ ಜಗತ್ತು ನೀರ ಕೊಟ್ಟಿತು. ಆಕಾಶದ ಅದ ಬಿಲ್ಲ ಕಳಿಸಿದರೆ ಮನುಷ್ಯನ ಗತಿ ಏನು ಹೇಳಿ? ಮೇಘ ಬಿಲ್ ಕಳಿಸಿದರೆ ಮನುಷ್ಯ ಬದುಕಲಿಕ್ಕೆ ಸಾಧ್ಯವೇ? ಏನು ಸುರಿತದೆ, ಸುರಿತದೆ, ಸುರಿತದೆ. 10 ನಿಮಿಷದಾಗ ನೀರು ನೀರು ಜಗತ್ತಿನಾದ್ಯಂತ. ಆದರೆ ಒಂದು ದಿವಸ ಇಂಥವ್ರ ಮನೆಗೆ ನಾನು ನೀರ ಕೊಟ್ಟೇನಿ ಅಂತ ಅಂದಿಲ್ಲ, ಯಾರು ಅಂತ ಗೊತ್ತಿಲ್ಲ, ಸುಮ್ಮನೆ ಸುರಿಸ್ತಾ ಹೋಗ್ತದೆ. ಭೂಮಿ ಬೆಳೀತದೆ, ಹಸಿರಾಗ್ತದೆ, ಮನುಷ್ಯ ಉಸಿರಾಡಿಸ್ತಾನ. ಆದರೆ ಏನು ಮಾಡೋದು? ಅದೇ ನೀರು ತಗೊಂಡು ಭಿಕ್ಷಾ ಬೇಡ್ತ. ನಮ್ಮ ಮನಸ್ಸೆಷ್ಟು ಸಣ್ಣದಾಗಿದೆ. ನಾವು ವಿಚಾರ ಮಾಡೋದು ಹಂಗೆ ಮಾಡಬಾರ್ದಂತಲ್ಲ, ಹಂಗೆ ಮನಸ್ಸೇ ಹಂಗೆ ಆಗ್ಯದ, ಏನು ಮಾಡೋಕ್ಕಾಗ್ತದೆ? ನನಗೆ ಇಷ್ಟು ನೀರು ಸಿಕ್ಕದ, ಇನ್ನೊಬ್ಬರಿಗೆ ಬಂದವ್ರಿಗೆ ಅದೇನು ಕಾಯಂ ಬರ್ತಾರೆ ನೀರಡಿಸಿ ಬಂದಾಗ ಒಂದು ಕಪ್ ನೀರು ಕೊಟ್ಟರೆ ಕಮರ್ಷಿಯಲ್ ಚಿಂತನೆ ಶುರುವಾಗ್ತದಲ್ಲ, ಇದೆಂಥ ಅದ್ಭುತ.
ಎಂಥ ಅದ್ಭುತ! ಪ್ರತಿಯೊಂದಕ್ಕೂ ಬೆಲೆ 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 ಬೆಲೆ. ಈಗ ಎಲ್ಲಕ್ಕೂ ಬೆಲೆ ಬಂದದ. ಒಂದು ಮಗುವನ್ನು ಓದು ಒಬ್ಬ ತಾಯಿ ಹತ್ತಿರ ಕೊಟ್ಟರೆ ಒಂದು ತಾಸಿಗೆ 30 ರೂಪಾಯಿ. ಇಲ್ಲ, ಈಗ ಬಂದಿಲ್ಲ ಪರದೇಶದಲ್ಲಿ ಅದು ಒಂದು ತಾಸಿಗೆ $1. ಎದಕ್ಕೆ? ಆ ಹುಡುಗನ್ನ ತಾಸು ಇಡಾಕ ಅಷ್ಟೆ. ಹೆಂಗೆ ಇವೆಲ್ಲ ನಡೆಯುವೆ ಈ ಜಗತ್ತಿನಾಗ, ಇವೆಲ್ಲ ನಡೀತಾ ಇದ್ದಾವ. ಪ್ರತಿಯೊಂದು ಸಂಗತಿ ಹಿಂಗಾದ ಬಳಿಕ ಜೀವನದ ವೈಭವ ಹೇಗೆ ನಿಲ್ಲೋದದೆ? ಎಂಥ ಸುಂದರ ಜಗತ್ತ ಇತ್ತು. ಮನಸ್ಸುಗಳು ಎಷ್ಟು ಬದಲಾಗಿ ಬಿಟ್ಟು. ಸುರಿಯುವ ನೀರ ಇನ್ನೂ ಸುರಿತಾ ಇದೆ, ಹರಿಯುವ ನದಿಗಳು ಇನ್ನೂ ಹರಿತಾ ಇದ್ದಾವ. ಆದರೆ ನಮ್ಮ ಮನಸ್ಸುಗಳು ಹೊಲಸಾಗ್ಯಾವ ಅಷ್ಟೆ. ಯಾಕೆ ಹೊಲಸಂದ್ರೆ ಏನು? ಹೊಲಸಂದ್ರೆ ಶುದ್ಧವಾದ ಪ್ರೇಮದ ಕೊರತೆ, ಆ ಬಳಿಕ ಭಿಕ್ಷಾವೃತ್ತಿ. ಭಿಕ್ಷಾವೃತ್ತಿ ಸಾಕು ಭಗವಂತನೇ, ಇಷ್ಟದೇ ಅಲ್ಲ ಸಾಕು ಅಂತೂ ಒಂದು ಸಲ ಒಬ್ಬರೇ ವರ ಶಬ್ದ ಬಳಸ್ತಿರಲ್ಲ, ವರ. ವರ ಅಂದ್ರೇನು? ಬ್ರೈಡ್ ಗ್ರೂಮ್. ಏನು ಶಬ್ದ ಇಂಗ್ಲೀಷ್ದಾಗ ಅದು ಗ್ರೂಮ್. ವರ, ಕನ್ಯಾ ವರ. ಅವಾಗ ಇಷ್ಟು ಕೊಡ್ತೀನಿ ಅಂತ ಸಾಕಂತ ಒಬ್ಬ ವರ. ಅವ್ರು ಅಷ್ಟು ಕೊಡ್ತೀನಿ ಅಂತ ಹೇಳ್ಯಾರ, ಇವ್ರು ಇಷ್ಟು ಕೊಡ್ತಾನೆ ಅಂತ ಹೇಳ್ಯಾರ. ಅಂದ್ರೆ ಅಲ್ಲಿಯೂ ಇವ ಹಿಂಗ ಮಾಡಿ ಬಂದಾನ, ಇಲ್ಲಿಯೂ ಹಿಂಗ ಮಾಡಿ ಬಂದಾನ, ಇನ್ನು ಮುಂದಿನವ್ರನ್ನೂ ಹಿಂಗ ಮಾಡ್ತಾನ ಅಷ್ಟೆ. ವರನೇ ಭಿಕ್ಷಾ ಬೇಡಾಕ ಹತ್ತಿದ್ರೆ ಹೆಣ್ಣು ಮಕ್ಕಳ ಎದರ ವರ ಹೆಂಗಾಗ್ತಾನ? ಸುಮ್ಮನೆ ತಾವು ವಿಚಾರ ಮಾಡಿ. ಯಾರು ಯಾರ ಎದರ ಬೇಡಬೇಕು? ಯಾರು ಪುರುಷರೋ ಸಮರ್ಥರೋ ಅವರು ಕೊಡಬೇಕು. ಅವರೇ ಬೇಡಾಕ ನಿಂತರ ಗತಿ ಏನು ಹೇಳಿ? ಇದು ಅಂದ್ರೆ ತಗೋಬಾರ್ದಂತಲ್ಲ ನಾ ಹೇಳೋದು, ನೀವು ಬೇಕಾದಷ್ಟು ತಗೋರಿ, ಆದರೆ ಬೇಡೋ ಗುಣ ಅದಲ್ಲ, ಇದು ಬಹಳ ವಿಚಿತ್ರದ. ಇದೇ ನಮ್ಮನ್ನು ಸಣ್ಣವರನ್ನು ಮಾಡಿದ್ದು. ಮನುಷ್ಯ ಯಾಕೆ ಸಣ್ಣವಾಗ್ತಾ ಬಂದ ಅಂದ್ರೆ ಇದು ಎದಿ ಕಡಿಮೆ ಆಕ್ಕೋತ ಬಂತು, ತಲೆ ಹೆಚ್ಚಾಕೋತ ಹೋತು, ತಲೆ ಬೆಲೆ ಕಟ್ಟಿತು, ಎದಿ ಬಾಡಿ ಹೋಯ್ತು. ಎದಿ ಇದ್ದರೆ ಬೆಲೆ ಕಟ್ಟೋದು ಕಡಿಮೆ ಆಗ್ತದೆ, ತಲೆ ಇದ್ದರೆ ಬೆಲೆ ಕಟ್ಟೋದು ಹೆಚ್ಚಾಗ್ತದೆ. ಅದಕ್ಕೆ ಇಲ್ಲಿ ನೀರು ಕೊಟ್ಟರೆ ಇಷ್ಟು, ಇದನ್ನು ಓದು ಅರವಸ್ಥಾನದಾಗ ಕೊಟ್ಟರೆ ಅದಕ್ಕೆ 100. ಹಿಂಗೆ ಯೋಜನಾ ತಲೆಯೊಳಗೆ.
ಹೀಗಾದರೆ ಗತಿ ಏನು ಹೇಳಿ? ಅದಕ್ಕೆ ಭಕ್ತಿ ಮಾಡೋದು ಬಹಳ ಕಷ್ಟದ್ದು. ಎಲ್ಲ ಮಾಡಬಹುದು, ಯೋಗ ಮಾಡೋರು ಸಿಗ್ತಾರೆ, ಅದೇನು ಆಸನ ಹಾಕಿಬಿಟ್ರೆ ಯೋಗ ಆಗಿ ಬಿಡ್ತದೆ, ಪುಸ್ತಕ ಓದಿಬಿಟ್ರೆ ಜ್ಞಾನ ಆಗ್ತದೆ. ಆದರೆ ಭಾವ ಭಕ್ತಿ ಪೂರ್ಣವಾಗಬೇಕಾಗಿದ್ದರೆ ಬಹಳ ಕಷ್ಟದ್ದು. ಯಾಕೆ? ನೋಟ ಬದಲಾಗಬೇಕಾಗ್ತದೆ, ಪ್ರೇಮಳ ನೋಟ ಬೇಕಾಗ್ತದೆ, ಎದೆಯೊಳಗೆ ತೃಪ್ತಿ ಬೇಕಾಗ್ತದೆ.